Abhimitra ಇಪ್ಪತ್ತೈದು ಟಿವಿ ನಮಸ್ಕಾರ. ಮುಖ್ಯಾಂಶಗಳು. ಉಡುಪಿ ಡಿ ಪಾಯಿಂಟ್ ಒಂದು ಸೊನ್ನೆ ರಸ್ತೆಯಲ್ಲಿನ ಗುಂಡಿಗೆ ಬಿದ್ದು ನಿಯಂತ್ರಣ ತಪ್ಪಿದ ಟಿಪ್ಪರೊಂದು ರಸ್ತೆ ಬದಿಯ ಮರಕ್ಕೆ ಢಿಕ್ಕಿ ಹೊಡೆದ ಪರಿಣಾಮ ಚಾಲಕ ಸ್ಥಳದಲ್ಲಿಯೇ ಮೃತಪಟ್ಟ ಘಟನೆ ಚೇರ್ಕಾಡಿ ಗ್ರಾಮದ ಪೇತ್ರಿ ಮಡಿ ರಸ್ತೆಯಲ್ಲಿ ಡಿ ಪಾಯಿಂಟ್ ಒಂದು ಸೊನ್ನೆ ರಂದು ಬೆಳಗ್ಗೆ ಏಳು ಗಂಟೆ ಸುಮಾರಿಗೆ ನಡೆದಿದೆ. ಮೃತರನ್ನು ಟಿಪ್ಪರ್ ಚಾಲಕ ಶ್ರೀಕಾಂತ್ ಇಪ್ಪತ್ತಾರು ಎಂದು ಗುರುತಿಸಲಾಗಿದೆ. ನಿಟ್ಟೂರಿನ ರಂಜನ್ ಶೆಟ್ಟಿ ಎಂಬವರ ಮಾಲಕತ್ವದ ಟಿಪ್ಪರ್ನು ಚಾಲಕ ಶ್ರೀಕಾಂತ್ ನಿಟ್ಟೂರಿನಿಂದ ಜೆಲ್ಲಿ ಲೋಡ್ಗಾಗಿ ಚಲಾಯಿಸಿಕೊಂಡು ಹೋಗಿದ್ದರು. ನಮಗೆ ಬಂದ ವರದಿ ಅಭಿಮಿತ್ರ ಇಪ್ಪತ್ತೈದು ಟಿವಿ.